ನಮಸ್ಕಾರ ರೀ ಸೊಗರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. kerur ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದೈತೆ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಅಲ್ಲಿವರೆಗೂ ನನ್ನ ಒಬ್ಬರು ಬೆಂಗಳೂರು ಸಬ್ಸ್ಕ್ರೈಬರ್ ವಿತ್ ಹೊಟ್ಟೆ ಶೇಂಗಾ ಹೊಟ್ಟೆ ಅವ್ರಿಗೆ ಕಳ್ಸಿದೀನಿ. ಅವ್ರದ್ದು ಒಂದು ಚೆನ್ನಾಗಿರುವಂಥ ರಿವ್ಯೂ ಕೊಟ್ಟಿದ್ದಾರೆ, ಫಸ್ಟಿಗೆ ಹಾಕ್ತಾ ಇದ್ದೀನಿ. ಅದೊಂದು ಸ್ವಲ್ಪ ರಿವ್ಯೂ ನೋಡ್ರಿ, ಆಮೇಲೆ ವಿಡಿಯೋ ಪೂರ್ತಿ ನೋಡ್ರಿ. ಬರ್ರಿ ಒಳಗಡೆ ಹೋಗೋಣಂತೆ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದೈತೆ ಅಂತ ಹೇಳಿ ಚೆಕ್ ಮಾಡೋಣ.
First of all B G D F channel Ganesh ಅವರಿಗೆ ಧನ್ಯವಾದ ಹೇಳ್ತೀವಿ. ಅವರು ಫಸ್ಟ್ ಟೈಮ್ ನಾವು ಕುರಿ ಸಾಕಾಣಿಕೆ ಮಾಡ್ಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದಾಗ G D F channel Ganesh ಅವರು ಮತ್ತು ಯಲ್ಲಪ್ಪ ಅವರು ಸೇರಿ ನಮಗೆ ಒಳ್ಳೆ <clears throat> ಎಳಗ ಮರಿಗಳನ್ನು ಕುರ್ಬಾನಿಗೋಸ್ಕರ ಪರ್ಚೇಸ್ ಮಾಡಿ ಕಳಿಸಿದ್ದಾರೆ. ಮತ್ತು ಮೇವು ಸಮೇತ ಮೇವು ಸಮೇತ ನಮಗೆ ತುಂಬ ಹೆಲ್ಪ್ ಆಗಿದೆ ಜಿ ಡಿ ಎಫ್ ಚಾನಲಿಂದ. ಜಿ ಡಿ ಎಫ್ ಚಾನಲ್ ಒಂದು ದೊಡ್ಡ thanks ಹೇಳ್ತೀವಿ ನಾವು. ಈ ವರ್ಷ ನಾವು ಫಸ್ಟ್ ಪ್ರಯತ್ನ ಮಾಡ್ತಾ ಇದ್ದೀವಿ. <clears throat> ಎಲ್ಲರ ಸಪೋರ್ಟು ಮತ್ತು ಸಹಕಾರ ಬೇಕೆಂದು ನಾನು ಜಿ ಡಿ ಎಫ್ ಚಾನಲ್ ಮುಖಾಂತರ ತಮ್ಮೆಲ್ಲರಿಗೂ ನಾನು ವಿನಂತಿಸಿಕೊಳ್ಳುತ್ತೇನೆ. <clears throat> ಎಲ್ಲ ಉತ್ತಮವಾಗಿ ಸಿಕ್ಕಿದ್ದಾವೆ, ಒಳ್ಳೆ ಬೆಲೆಗೂ ಸಿಕ್ಕಿದೆ. ನಾವು ಇಲ್ಲಿ ಗಜ ಏನಿದು <clears throat> amingad ದಿಂದ ಬ್ಯಾಂಗ್ಳೂರಿಗೆ ಪರ್ಚೇಸ್ ಮಾಡಿಕೊಂಡು ಮೇವು ಸಮೇತ ಬ್ಯಾಂಗ್ಳೂರಿಗೆ ತಲುಪಿದ್ದೀವಿ. ಜಿ ಡಿ ಎಫ್ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಅವ್ರು ಮಾಡುವ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಂದು ತುಂಬ thanks ಇರಲಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೇನೆ.
ಟೈಮ್ ನೋಡ್ರಿ, ಏಳು ನಲವತ್ತ್ನಾಲ್ಕು, ಮಂಗಳವಾರ ಮಾರ್ಚ್ ಹತ್ತೊಂಬತ್ತು. kerur ಸಂತಿಗೆ ಬಂದೇವಿ. ಬೆಳಗ್ಗೆ ಬೆಳಗ್ಗೆನ ಫುಲ್ ರಶ್ ಐತ್ರಿ market. ನೋಡೋಣ ಅಂತ ಬರ್ರಿ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದೈತೆ ಅಂತ ಹೇಳಿ ಚೆಕ್ ಮಾಡೋಣ ಅಂತ. ಕಟ್ಲಾ ಮರಿ ಐತೆ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಫಸ್ಟ್ ಮರಿ ಭಾರಿ ಐತೆ ಸೈಜ್ನಾಗ. ಕೊಂಬನಾಗ ನೋಡ್ರಿ ಹೆಂಗೈತಿ. ಸೊಗರ ಏನು ಹೇಳಿರಿ ವ್ಯಾಪಾರ? ಹಾಂ, ಎಷ್ಟಲ್ಲ ಮರಿ? ನಾಲ್ಕಲ್ಲ, ನಾಲ್ಕಲ್ಲು, ಐವತ್ತೈದು ಸಾವಿರ. ಎಷ್ಟು ಕೇಳೋಂಟ್ರ ಸಾಹೇಬ್ರ? ಹಾಂ ಹಾಂ ನಲ್ವತ್ತೈದಕ್ಕೆ ಕೇಳ ಹೊಂಟಾರ. ಕೊಂಬನೆ ಭಾರಿ ಐತೆ ನೋಡ್ರಿ. ಸ್ವಲ್ಪ ಸರಿ ಅಣ್ಣ. ಇಲ್ಲ ಇಲ್ಲ, ಒಬ್ಬರು ಬಿಡ್ರಲ್ಲ, ಫುಲ್ ಕ್ಲಿಯರ್ ಕಾಣ್ತೈತೆ ನೋಡಿ ಮರಿ, ಚೆನ್ನಾಗದ, ಒಳ್ಳೆ ಸೈಜ್, ಹೆವಿ ಸೈಜ್ ಮರಿ. ಅಣ್ಣ ಎಷ್ಟಕ್ಕಾತಿದೆ? ಮೂವತ್ತಕ್ಕ? ಅಲ್ಲ, ಎರಡಲ್ಲ, ಹಾಲಲ್ಲ. ಅಣ್ಣ ಯಾರ್ದು ಮರಿ ಇದೆ? ಇದೆ. ಹಾ, ಆಡ್ತದೆ, ಕಣ ಆಡ್ತದೆ. ಏನು ಹೇಳಿ ವ್ಯಾಪಾರ? ಇಪ್ಪತ್ತಾರು. ಯಾಕಷ್ಟು ದುಬಾರಿ? ಇಂಗ್ಲೀಷ್ ಮಾತಾಡ್ತೈತಿನ? ಇಂಗ್ಲೀಷ್ ಮಾತಾಡ್ತೈತಿ,
ಪಕ್ಕ ಇಂಗ್ಲಿಷ್ನಾಗೆ ಮಾತಾಡ್ತದೆ. ಮನುಷ್ಯರು ಮಾತಾಡೋದು ಕಷ್ಟ ಐತೆ.
ಮಾತಾಡ್ತೈತೆ ಅಂತ ಹೇಳ, ಮತ್ತೆ ಅಂದ್ರೆ ದುಬಾರಿ ಅದು ಇಪ್ಪತ್ತಾರು. ಹಿಂಗಂತ ಏನು ಹೇಳೋಣ ಜೋಡಿ? ಮೂವತ್ತೆಂಟು ಜೋಡಿ. ಹೆಂಗೊಂದಾತನ? ಹದಿನೇಳು ಸಾವಿರ ರೂಪಾಯಿಗೆ ಒಂದೇನ? ಏ ಎಷ್ಟು ಕೇಳಂಟಾರ? ಹಾಂ, ಸಿಂಗ್ ಯಾವ್ದು ಇದು ಒಂದು ಕೇಳತ್ತಾರಣ್ಣ? ಸುಖರ ಏನು ಹೇಳಿರಿ? ಏನು ಹೇಳಿರಿ ವ್ಯಾಪಾರ? ಹಾಂ, ಇಪ್ಪತ್ತೈದು.
ನಿಮ್ಮನ್ನೆಲ್ಲಿ ಹುಡುಕಾಡಿ ಹುಡುಕಾಡಿ ಮಿಕ್ಕಿ ಹೊತ್ತು ಗಾಡಿ ತಲೆ ಬಂತು.
ಸ್ವಲ್ಪ ಮರಿ ತಿರುಗಿಸೋಣ, ಸ್ವಲ್ಪ ಸರಿಸೋಣ, ತಿರುಗಿಸಲ್ಲ ಮರಿ ಒಂದು ಸ್ವಲ್ಪ. ಹ್ಞೂ, ಎಷ್ಟು ಕೇಳಂಟಾರ? ಈಗ ತಂದಾರ? ಈಗ ತಂದಿರೇ? ಮರಿ ಕಾಣವಲ್ಲ ತಡಿಯಣ. ಹ್ಞೂ, ಇಲ್ಲೊಂದು ಹಾಲಲ್ಲಿ ಮರಿ ನೋಡ್ರಿ, ಭಾರಿ ಐತೆ ಸೈಜ್ ಅದ, ಹೆವಿ ಸೈಜ್, ಹೈಟ್ ಲೆಂತ್ ಭಾರಿ ಐತಿ. ಅಣ್ಣ ಏನು ಹೇಳಿದ್ವಿ ವ್ಯಾಪಾರ? ಇಲ್ಲ ಅವ್ರಿಗೆ ಕೇಳತ್ತಾನಣ್ಣ. ನೀವು ಎಷ್ಟು ಕೇಳಿದ್ರಿ? ಹದಿನೈದಕ್ಕೆ ಕೇಳಿದ್ರಿ ಅಣ್ಣ. ನೀನೇ ಇಪ್ಪತ್ತೆರಡು.
ಇಪ್ಪತ್ತ
ನಾನು ಆಗಲೇ ಹದಿನೈದಕ್ಕೆ ಕೇಳಿದೆ, ಕೊಟ್ಟಿಲ್ಲ ಅಣ್ಣ. ಹದಿನೆಂಟಕ್ಕೆ ಕೇಳೋ ಹೊಂಟ್ರ ಅಂತ ಹೇಳ್ತಾನ.
ಅಣ್ಣ ಫೈಟರ್ ಮರಿ ಪುಟ ಪುಟ ಕೇಳುವ ಅಣ್ಣ.
ಕಣ ಆಡೈತ್ ಮರಿ ಇದೆ, ಕಣ ಆಡೈತಲ್ಲ, ಮೂರು ಪ್ರೈಸ್ ಆಗ್ಯಾವ.
ಕಣ ಮೂರು ಪ್ರೈಸ್ ಆಗ್ಯಾವ. ಈಗ ಯಾವ ಬೇಕಾದ್ರೆ ಮರಿ ಚೆಕ್ ಮಾಡಿ ತೋರಿಸ್ತೀನಿ.
ಇಲ್ಲ ಇಲ್ಲ ಚೆಕ್ ಮಾಡಬೇಡ, ಏಯ್ ಅಂತ ಮಾಡಬೇಡ, ಚೆಕ್ ಮಾಡೋದು ಗೊತ್ತಾಗತ್ತೆ, ವಿಶ್ವಾಸದಲ್ಲಿ ನಿನ್ಗೆ ಚೆಕ್ ಮಾಡೋದು.
ಮರಿಬೇಡ್ರಿ ನೀವು. ಮರಿ ಚಲೋ ಐತ್ರಿ.
ಹಾಂ ಒಯ್ತನಣ್ಣ, ಆದ್ರೆ ರೇಟ್ ಭಾಳ ಆತದ.
ಹದಿನೆಂಟು ಕೊಟ್ಟು ಒಯ್ರಿ.
ಏನು ಹದಿನೆಂಟಕ್ಕೆ ಬರವಲ್ಲ. ನಮಸ್ಕಾರ ಅಣ್ಣ. ಇಲ್ಲೊಂದು ಎಲ್ಲೇ ಒಂದು ಮರಿ ನೋಡಿದ್ದೆ, ಬರ್ರಿ ನಾ ತೋರಿಸ್ತೇನೆ ನಿಮಗೆ. ಭಾರಿ ಐತೆ, ಅನಾಹುತ ಐತೆ ಮರಿ. ಈ ಕಡೆ ಎಲ್ಲೇ ಹೋಗಿದ್ದೆ, ಸಾರಿ ಅಣ್ಣ. ಇಲ್ಲೊಂದು ಮರಿ ಇತ್ತ, ಸ್ವಲ್ಪ ಸರಿ ಅಣ್ಣ, ಸ್ವಲ್ಪ ಸರಿ ಅಣ್ಣ. ಏನು ಹೇಳಿ ಅಣ್ಣ ವ್ಯಾಪಾರ? ಐವತ್ತಾ? ಎಷ್ಟು ಓಪನ್ನ? ಆರಲ್ಲ, ದೊಡ್ಡ ಸೈಜ್ ಐತಲ್ಲ ಅಣ್ಣ, ಹೈಟ್ ಭಾರಿ ಐತಿ. ಉಣ್ಣೆ ತೆಗಿಬೇಕಾಗಿತ್ತ? ಹಾಂ ಹೌದಾ?
ಆಡಬಾರ್ದಂತ ಪಾಪ ನಿಂದು ಮನಿದ ಅಲ್ಲದ.
ನಮಸ್ಕಾರ ರೀ. ಏನು ಮಾಡ್ಬೇಕಾ? ತೊಗೊಂಡ್ರೆ ಮರಿ?
ತೊಗೊಳಕಂತ ಬಾ ಚಲೋ ಅಂತ ಮಾಡದೆ ನಾಳೆ ಫೇಮಸ್ ಮಾಡ.
ಯಾವ ಎಷ್ಟಕ್ಕಾತ್ರ ಅಣ್ಣ ಮರಿ?
ಇದ್ರೆ ಇದು ಇಪ್ಪತ್ತು ಹದಿನೆಂಟು ಸಾವಿರದ ಎರಡ್ನೂರು.
ಹಾಂ ಹಾಂ ಈಗ ಕರೆಕ್ಟ್ ಹೇಳಿದ್ರು. ಮತ್ತಣ್ಣ ಇಪ್ಪತ್ತು ಸಾವಿರ ಅಂತಂದ್ರೆ ಹದಿನೆಂಟು ಸಾವಿರದ ಎರಡು ನೂರು.
ಇದ್ರಾಗ ಹಿಡಿಯೋದ ಬರ್ತೀವಿ ಯೂಟ್ಯೂಬ್.
ಹಾ ಏ ಇಲ್ಲ, ಚಾನ್ಸೇ ಇಲ್ಲ.
ಎರಡು ಕಣ ಆಗೈತ್ರಿ ಇದು.
ನೀ ಅಣ್ಣ ಏನೇನಾರ ಹೇಳಿದ್ರೆ ನಾ ವಿಡಿಯೋ ಮಾಡಾಕ್ತೀನಿ ಅಂತಂದ್ರೆ. ಹದಿನೆಂಟು ಸಾವಿರದ ಎರಡ್ನೂರ ಚೆನ್ನಾಗದ, ಹೈಟ್ ಮಸ್ತ್ ಐತಿ.
ಯಾವ ಚಾನಲ್?
ಆದ್ರೇನ ಮೇ ಮೇಯಿಸ್ಬೇಕಿನ್ನು ಭಾಳ ಮೇಯಿಲ್ಲ, ಏನು ಮೇಯಿಸ್ಬೇಕು. ಒಂದು ಮರಿ ನೋಡಿದಣ್ಣ ಇಲ್ಲೆಲ್ಲೇ ನಾನು, ಅದ ಕಾಣವಲ್ದದಿ. ಹಾ ಮರಿನ ಕಾಣವಲ್ದು ತಡಿ ಅಣ್ಣ. ಏನು ಹೇಳಿರಿ ಸಾವ್ಕಾರ?
ಸರ್ ಐವತ್ತೆರಡು ಸಾವಿರ ಹೇಳಿ ಸರ್.
ಹಾ ಐವತ್ತೆರಡು ಅಷ್ಟೇ ಕಣ ದುಬಾರಿ
ಐವತ್ತೆರಡು ನಾಲ್ಕಲ್ಲಿ ಐತ್ರಿ ಸರ್. ಮಾಲ್ ತಲೆ ಐತ್ರಿ, ಆಟ ಆಡೋದು.
ಮಾಲ್ ಐತೆ. ಏ ಇಂಗ್ಲೀಷ್ ಮಾತಾಡ್ತಿದ್ದೀರ?
ಕನ್ನಡ ಮಾತಾಡ್ತಾರೆ.
ಏ ಮತ್ತ ಅದ ಪಿಕ್ಚರ್ ಹೋಗ್ಕೊ ನಾವು ಇಂಗ್ಲೀಷ್ ಮಾತಾಡೋದು ಇದ್ರಾಗ.
ಶೂಟಿಂಗ್ ತೆಗ್ಯಾಕ ಹೋಯ್ತಾರ, ಶೂಟಿಂಗ್ ತೆಗ್ಯಾಕ
ಮಾಲ್ ಐತ್ರಿ, ಆದ್ರ ಮಾಲ್ ಐತಿ, ಜಬರ್ದಸ್ತ್ ಐತಿ, ಹೆವಿ ಐತಿ ಸೈಜ್.
ಶೂಟಿಂಗ್ ಶೂಟಿಂಗ್ ತೆಗ್ಯಾಕ ಹೋಯ್ತಾರ.
ಎಷ್ಟು ಕೇಳೋಂಟ್ರಿ ಸಾಹೇಬ್ರ?
ಆತ ಆತ ಅವ್ರು ಮೂವತ್ತು ಕೇಳ್ತಾರೆ, ಮೂವತ್ತೈದು ಕೇಳ್ತಾರೆ.
ಮೂವತ್ತ್ನಾಲ್ಕು ಮೂವತ್ತೈದು ಕೇಳತ್ತಾರ. ಭಾರಿ ಐತಿ, ವೈಟ್ ಆ್ಯಂಡ್ ಬ್ಲ್ಯಾಕ್ ಚೆನ್ನಾಗದ ಮರಿ, ಕಾಮನ್ಯಾಗೂ ಭಾರಿ ಐತಿ.
ಕೇಳಿ ಸೀದಾ ಕೇಳಿ ನನಗ ಮೂವತ್ತು ಕೇಳಿ, ಚಲೋ ಕೇಳಿ, ಚಲೋ ಕೇಳಿ.
ಮೂವತ್ತಕ್ಕೆ ಕೇಳಿರಿ. ನಾಲ್ಕಲ್ ಮರಿ ಅಣ್ಣ?
ನಾಲ್ಕಲ್ಲಿ ಮರ್ರಿ
ಹ್ಞೂ
ಸುಧಾ ಐವತ್ತು ಕೊಡಪ್ಪ. ನೀ ಸೀದಾ ಕೇಳೋ ವ್ಯಾಪಾರ ಹೇಳ್ತೀವಿ ನಾವು.
ಸೀದಾ ಕೇಳ ವ್ಯಾಪಾರ ಹೇಳ್ತೇವೆ.
ಅಲ್ಲ, ನಾಲ್ಕರೊಳಗೆ ಏಟ್
ಎಷ್ಟಕ್ಕಾದವನ್ನ ಮರಿ ಕೊಟ್ರೆ?
ಗೊತ್ತಿಲ್ಲ ಅಣ್ಣ.
ಹಾಂ ಇನ್ನು ಇಲ್ಲೇ ಜಮಾ ಮಾಡ್ರಿ ಈಗ ನೀವ. ಯಾಕಣ್ಣ ಮಾಸ್ಕ್ ಹಾಕೊಂಡಿ? ಧೂಳ
ಆಯ್ತು ಬರ್ಲಿ.
ಧೂಳ ಡಸ್ಟ್ ಅಲರ್ಜಿ ಐತೆ. ಹ್ಞೂ ನನಗೂ ಐತೆ ಡಸ್ಟ್ ಐತೆ. ಗುಳಿಗೆ ಐತೆ ಕೊಡ್ಲೆ, ಗುಳಿಗೆ ಐತೆ ಕೊಡ್ಲೆ ಬೇಕಾ? ಡಸ್ಟ್ ಅಲರ್ಜಿ ಐತೆ ನನ್ನ ಕಡೆ, ಕೊಡ್ಲೆ? ನಿನಗೆ ಈಗ ಬೇಕಾದ್ರೆ ಕೊಡ್ತೇನೆ, ಕೊಡ್ಲೆ? ತಡ್ರಿ ಪಾಪ ಅವ್ರ ಡಸ್ಟ್ ಅಲರ್ಜಿ ಅದ, ಟ್ಯಾಬ್ಲೆಟ್ ಕೊಡೋಣ ಅಂತ. ಇಡಿ ಅಣ್ಣ, ಇಷ್ಟೇ ಇಡಿ. ಡಸ್ಟ್ ಅಲರ್ಜಿ ನನಗೂ ಆಗ್ಬರುದಿಲ್ಲ, ನಾನು ಅದ ಸೇಮ್. ಭಾಳ ಕೊಡ್ತೇನೆ ನೀನು, ಎರಡು ನಿಮಿಷನೇ ಹೋಗತ್ತೆ ಬಾ.
ಸೇಫ್ಟಿ ಅಣ್ಣ ನಮ್ ಕಡೆ.
ಪಾಪ ಡಸ್ಟ್ ಅಲರ್ಜಿ ಇದೆ ಅವ್ರಿಗೆ, ಮೂಗು ಮುಚ್ಕೊಂಡಾರ ಅವ್ರೆ. ನೀರಿನ ಬಾಟಲ ಎಲ್ಲೈತನ? ದೊಡ್ಡ ಸೈಜ್ ಐತೆ. ಬಂದ್ ತಡಿ, ಹೋದ್ರ ಅವ್ರು ನೀರು ಕುಡಿಯಕ ಬರ್ಲಿ ಅವ್ರು. ಎಲ್ಲೇ ಓತೈತಂತ ನೋಡ್ರಿ, ದೊಡ್ಡ ಸೈಜ್ ಐತಿ ಅಂತ. ಓ ಹೆವಿ ಸೈಜ್ನ ಐತಲ್ರಿ ಇದ. ಸ್ವಲ್ಪ ಸರಿ ತಡ್ರಿ ಅಣ್ಣ. ಫುಲ್ ಹೆವಿ ಹೈಟ್ ನೋಡ್ರಿ ಇದ್ರದ ಹೆಂಗೈತಿ. ಎಷ್ಟು ತಿಂಗಳದ ಮರಿ ಇದೆ? ಎಷ್ಟು ವರ್ಷದ ಮರಿ ಇದೆ? ಮೂರು ವರ್ಷದ ಮರಿ ನೋಡ್ರಿ, ಹೆವಿ ಸೈಜ್ನ ಐತಿ. ಯಾವ ಸೈಡ್ ಇದ್ರಿ ಇದು? ಗೋಕಾಕ, ರಾಯಬಾಗ, ಬಾಗಲಕೋಟಿದ? ಓಹೋ ಹೋ ಹೋ ಹೋ. ಅಲ್ಲಾಗ ಓಪನ್ ಐತ್ರಿ ಎಂಟಲ್ಲ.
ಮಾಡ್ರಿ ನಿಮ್ ಟ್ಯಾಕ್ಟರ್ ಬೇಡ್ಕೋರಿ.
ಏನ್ ಹೇಳಿರಿ ವ್ಯಾಪಾರ?
ಹೇಳ್ರಿ.
ಎಪ್ಪತ್ತೈದು. ತೂಕ ಅಂದಾಜ್ ರೀ ಸೌಕರ, ನೀವು ಹೇಳ್ರಿ.
ಐವತ್ತರ ಮೇಲೆ ಬರ್ತದೆ, ಐವತ್ತು ಮೇಲೆ ಬರ್ತದೆ.
ಹಾ, ಮಟನ್ ಲೆಕ್ಕ ಕೇಳತ್ತೀರಿ, ಜೀವಂತ ತೂಕ ಹೇಳತ್ತೀರಿ?
ಐವತ್ತಾರು ಹೆಚ್ಚು ಬರೋದು.
ಎಷ್ಟು ಹೇಳ್ರಿ ಅಂದ್ರ ಅಂದಾಜ್ ಮ್ಯಾಗ ಒಂದ್ ಕ್ವಿಂಟಲ್ ಮ್ಯಾಗ ಹೋಗತ್ತಾ?
ಹಾಂ, ಒಂದು ಕ್ವಿಂಟಲ್ ಮ್ಯಾಗ ಹೋಗುತ್ತೆ,
ಮ್ಯಾಗ ಹೋಗತ್ತಾ? ಐತ್ರಿ ಮರಿ, ಆದ್ರ ಹಂಗೈತಿ ನೋಡ್ರಿ ಇಲ್ಲೇ.
ಮೇಲೆ ಹೋಗುತ್ತೆ.
ಇಲ್ಲಿ ನೋಡ್ರಿ ಮೇನ್ ಹೆಂಗೈತಿ ಮರಿ, ಅನ್ನಾಹುತ್ತ ಮರಿ, ಬೆಂಕಿ. ಎಷ್ಟು ಕೇಳ್ಯಾರ್ರಿ ಯಾರ?
ಈಗ
ಯಾರಾದ್ರೂ ಕೇಳಿದ್ರಿ?
ಅಲ್ಲಿ ಅರವತ್ತು ಕೇಳಿದ್ರೆ
ಅರವತ್ತು ಕೇಳಿದ್ರ
ನಾವು ಕೊಡ್ಲಂತ.
ಕೊಡೋದಿಲ್ಲ ಅಂದ್ರಿ. ಯಾರಿಗೆ ಬಾಟಿ ಕಾಲ್ದು ನಗ್ತಾರ ಅವ್ರು. ಏ ಅಣ್ಣ ತಗೊಂಡಿಲ್ಲ, ತಗೊಂಡೆ ಹತ್ತು ನಿಮಿಷನಾಗ ರಿಲೀಫ್ ಸಿಗ್ತೈತಿ. ಏನ್ ಹೇಳಿರಿ? ಎಷ್ಟಲ್ರಿ ಸೌಕರ? ಎಷ್ಟಲ್ಲ? ಎರಡಲ್ಲ, ನಲವತ್ತೈದು. ಹೆವಿ ಸೈಜ್ನಾಗ ಐತಿ ನೋಡ್ರಿ. ಇದು ಒಂದು ಮರಿ ಭಾರಿ ಐತಿ, ಇದು ಚೆನ್ನಾಗದ. ಇದು ಎರಡಲ್ಲ ಮರಿ ನೋಡ್ರಿ, ಇದು ಎರಡಲ್ಲ ಮರಿ. ಏನ್ ಹೇಳಿ ಅಣ್ಣ ವ್ಯಾಪಾರ? ಮೂವತ್ತಾರು. ಕರೆಕ್ಟ್, ಮೂವತ್ತಾರು ಸಾವಿರ. ಹೆವಿ ಸೈಜ್ನಾಗ ಐತಿ, ಹೈಟ್ ಎಲ್ಲ ಜಬರ್ದಸ್ತ್ ಐತಿ. ಇದು ಕೂಡ ಭಾರಿ ಐತಿ ನೋಡ್ರಿ. ಅದೇನ್ ಹೇಳಿದ್ರಿ ಅಣ್ಣ?
ಇದಕ್ಕೆ ಮೂವತ್ತೈದು ರೀ, ನಾಲ್ಕಲ್ರಿ.
ಎಷ್ಟಲ್ಲ? ನಾಲ್ಕಲ್ಲ, ಮೂವತ್ತೈದು, ನಾಲ್ಕಲ್ಲ. ಸ್ವಲ್ಪ ಸರಿ ಸೌಕರ, ಮೂವತ್ತು ನಾಲ್ಕು. ಆದ್ರೆ ನನಗೆ ಇದೇ ಇಷ್ಟ ಆತ, ನಾಲ್ಕಲ್ ಮರಿ, ಎರಡಲ್ ಮರಿ ಭಾರಿ ಐತಿ ಇದು ಹೈಟಲ್ಲ ಅಂತ. ಎರಡಲ್ಲ. ಇಪ್ಪತ್ತ ಐದಕ್ಕೆ ಕೇಳತ್ತಾರಲ್ಲ ಅಣ್ಣ? ಎಷ್ಟು ಕೇಳತ್ತಾರ? ಇಪ್ಪತ್ತೇಳಕ್ಕೆ ಕೇಳತ್ತಾರ, ಇಪ್ಪತ್ತೇಳು ಕೇಳತ್ತಾರ.
ಮೂವತ್ತೆರಡು ಮೂವತ್ತೆರಡು ಸಾವಿರ ರೂಪಾಯಿ ಮರಿ ಅದಾವು. ಎಷ್ಟಲ್ಲ ಎರಡು? ನಾಲ್ಕಲ್ಲ ಎರಡು. ಮೂವತ್ತೆರಡು ಮೂವತ್ತೆರಡು ಸಾವಿರ ರೂಪಾಯಿ ಮರಿ ಅದಾವು. ಭಾರಿ ಐತಿ ಸೈಜ್, ಹೆವಿ ಸೈಜ್ನಾಗ ಐತಿ. ಸರಿನಾ ಒಂದು ಸ್ವಲ್ಪ ಸೊಗರ ಏನು ಹೇಳಿ ವ್ಯಾಪಾರ ತಮ್ಮ? ಏನು ಹೇಳಿ ವ್ಯಾಪಾರ? ಏನು ಹೇಳಿ ಅಣ್ಣಾರ? ಏನು ಹೇಳ್ಯಾರಿ? ಮೂವತ್ತ ಇಪ್ಪತ್ತೆಂಟು. ಎಷ್ಟಲ್ಲಿ ಮರಿ ಇದೆ? ಎರಡಲ್ಲಿ ಮರಿ, ಕರೆಕ್ಟ್. ಚೆನ್ನಾಗೈತೆ ನೋಡ್ರಿ ಮರಿ ಇದು, ವೈಟ್. ಎಷ್ಟು ಕೇಳ ಹೊಂಟಾರ? ಎಷ್ಟು ಕೇಳ ಹೊಂಟಾರ? ಇಪ್ಪತ್ತೆರಡು ಕೇಳಾರ. ಯಾವ ಮರಿ ಅಣ್ಣ ವ್ಯಾಪಾರ? ಈ ಮರಿದ? ಈ ಮರಿ ಕೊಟ್ರು ನೋಡಿ. ಎಷ್ಟು ಕಾತನದ? ಹದಿನಾರುವರೆ. ಚೆನ್ನಾಗದ.
ಮಾಮ ಗೊತ್ತದ. ಅವ್ರು ಹೇಳಿಲ್ಲ ನಾನು.
ಎಲ್ಲ ಮರಿ ಕುರಿ ಅಣ್ಣ? ಮರಿ ಕುರಿ ಹಾಂ, ಏನು ಎರಡಲ್ಲ ಅದಾವ? ಎರಡಲ್ಲ, ಎಲ್ಲ ಎರಡಲ್ಲ ಮರಿ ನೋಡ್ರಿ. ಮರಿ ಭಾರಿ ಕೂಡ ಇರುತ್ತೆ, ಆದ್ರೆ ವ್ಯಾಪಾರ ಸ್ವಲ್ಪ ಖಂಡ ಐತಿ.
ಇಲ್ಲ, ಈಗ ಒಂದು ಹೆಸರಿಗೆ ಹಚ್ಚ ಮತ್ತೆ ಎಷ್ಟು.
ಇದು ಮರಿ ಸೈಜ್ ಭಾರಿ ಐತಿ ನೋಡ್ರಿ. ಎಷ್ಟಲ್ಲ ಅಣ್ಣ ಅದೇ? ಎರಡಲ್ಲ? ಏನು ಹೇಳಿರಿ? ಹಾಂ, ಮೂವತ್ತೈದು. ಇದು ಕೈಯಾಗ ನಿಂದ್ರವಲ್ದು ನೋಡ್ರಿ. ಏ ಒಟ್ಟ ಕೈಯಾಗ ನಿಂದ್ರವಲ್ದು. ಎರಡಲ್ಲ ಅಣ್ಣ? ನಾಲ್ಕಲ್ಲ? ನಾಲ್ಕಲ್ಲ. ಗಡ್ಡ್ಯಾಗ ಭಾರಿ ಐತಿ. ಏನು ಹೇಳಿರಿ ವ್ಯಾಪಾರ? ಯಾರದಾರ ಮಾಸ್ಕ್ ಹಾಕೊಂಡಾರ?
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಇದ್ದಾರ ನೋಡ್ರಿ.
ಎಲ್ಲಿ ನಿಂತಾರಣ್ಣ? ಎಲ್ಲಿ ಅಣ್ಣ ನಿಮ್ದ ಏನು ಹೇಳಿರಣ್ಣ ವ್ಯಾಪಾರ? ಹಾಂ, ನಲ್ವತ್ತು ಸಾವಿರ. ಎಷ್ಟು ಕೇಳ ಹೊಂಟಾರ? ಎಷ್ಟು ಕೇಳ ಹೊಂಟಾರ? ಮೂವತ್ತೆರಡಕ್ಕೆ. ಇದು ಚೆನ್ನಾಗದ, ಹೈಟ್ ಭಾರಿ ಐತಿ. ಎಷ್ಟು ಹೇಳಿ ಅಣ್ಣ? ನಲ್ವ ಎಷ್ಟಲ್ಲ? ನಾಲ್ಕಲ್ಲ? ನಾಲ್ಕಲ್ಲ ಮರಿ.
ಏನಾತನ ಕೊಟ್ಟಿ ನಿನ್ ಮರಿ? ಇಲ್ಲೊಂದು ಐತೆ ನೋಡ್ರಿ, ಭಾರಿ ಐತಿ ಇದು. ಎಪ್ಪತ್ತಾರು ಸಾವಿರ ರೂಪಾಯಿ ಆಳತ್ತಾರ. ಎರಡಲ್ಲಿ ಮರಿ, ಎರಡಲ್ಲಿ ಮರಿ ಎಪ್ಪತ್ತಾರು ಸಾವಿರ. ಅಲ್ಲೊಂದು ಐತೆ ನೋಡ್ರಿ, ಭಾರಿ ಐತೆ ಅದು ಸೈಜ್ನಾಗ. ಏ ಮರಿ ಕುರಿ ಜಸ್ಟ್ ಅದ ಇದು, ಮರಿ ಕುರಿ ಐತೆ ನೋಡ್ರಿ.
ಹದಿನೈದು ಹಬ್ಬ ಹದಿನೈದು.
ಮೂವತ್ತರ ಮ್ಯಾಗ ಇತ್ತಂದ್ರೆ ವ್ಯಾಪಾರ ಐತೆ ಅನ್ನತ್ತಾರ. ಮಾಂತೇಶ್ ಅಣ್ಣನ ಮರಿ ಇದೆ, ಮರಿ ಕುರಿ ಜಸ್ಟ್. ಲೆಂತ್ ನೋಡ್ರಿ ಭಾರಿ ಐತಿ, ಗಡ್ಡೆಗೂ ಭಾರಿ ಐತಿ. ವ್ಯಾಪಾರ ಆಗಿರ್ಬೋದು. ಆತನ ವ್ಯಾಪಾರ ಎಷ್ಟಕ್ಕಾತ್ರಿ? ಮೂವತ್ತು ಸಾವಿರಕ್ಕೆ. ಸ್ವಲ್ಪ ತಿರುಗಿಸನ ಮರಿ. ಹಾಂ, ಮೂವತ್ತು ಸಾವಿರ ರೂಪಾಯಿ. ಏನು ಹೇಳಿದ್ರಣ್ಣ ವ್ಯಾಪಾರ ಅವ್ರು? ಅವ್ರೇನು ಹೇಳಿದ್ರು ವ್ಯಾಪಾರ?
ತೊಗೊಂಡ್ರಿ ಮೂವತ್ತು ಸಾವಿರ.
ಮೂವತ್ತು ಸಾವಿರ. ಎಷ್ಟು ಹೇಳಿದ್ರು ಅವರು?
ಇವ್ರು ನಲ್ವತ್ತು ಹೇಳೈತ್ರಿ.
ನಲ್ವತ್ತು ಹೇಳಿದ್ರ. ಹಾಂ, ಮೂವತ್ತಕ್ಕೆ ಹಾಕಿ. ಎಷ್ಟಲ್ಲ ಅಣ್ಣದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಈಗಲ್ಲ ಹಾಕೈತೆ, ಕೆಡವೈತೆ ಹಾಕೈತೆ?
ಇನ್ನ ಕಿಡಿದ್ರಿ ಹಲ್ಲ ಐತಿ ಅದ್ರಾಗ.
ಇನ್ನೂ ಹಾ ಐತೇನ್ರಿ?
ಹಾಲಲ್ಲಿ
ಹಾಲೆಲ್ಲ ನಾಲ್ಕಲ್ಲ.
ನಾಲ್ಕಲ್ಲಿಗೆ.
ಹಾಂ, ಏನು ಹೇಳಿರಿ ವ್ಯಾಪಾರ? ಮೂವತ್ತೆಂಟು.
ಅಲ್ಲ ಅವ್ರು ಹೇರ್ಕೊಂಬಂದಾರಂತ.
ಇದು ಒಂದು ಮರಿ ನಾ ತೊಗೊಂಡೇನು ನೋಡ್ರಿ. ಇದು ಪೇಮೆಂಟ ಇನ್ನೂ ಶಿರ್ಸಿದವ್ರು ತೊಗೊಂಡಾರದ, ಶಿರ್ಸಿದವ್ರು ತೊಗೊಂಡಾರ. ನಾನಾ ಕೊಡ್ಸಿನವ್ರಿಗೆ. ಎಷ್ಟು ಖಾತನಿದೆ ವ್ಯಾಪಾರ? ಹದಿನಾರು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ. ಹೆವಿ ಐತಿ ಮರಿ ಕುರಿ, ಸಣ್ಣ ಮರಿ ಐತಿ. ಹದಿನಾರಕ್ಕೆ ವ್ಯಾಪಾರ ಆಗೈತಿ. ಇನ್ನೊಂದು ಆರು ತಿಂಗಳದ ಮರಿ ಇದೆ, ಆರು ತಿಂಗಳದ ಮರಿ. ನಮ್ಮ ಕಲ್ಲಪ್ಪಣ್ಣನ ಕಡೆ ಹೋಗೋಣ ಬರ್ರಿ. ಎಲ್ಲಪ್ಪಣ್ಣನ ಕಡೆ ಎಲ್ಲಪ್ಪಣ್ಣ ಎಲ್ಲಪ್ಪಣ್ಣ ದೊಡ್ಡ ದೊಡ್ಡ ಸೈಜ್ ಇಟ್ಕೊಂಡಾರ ಇಲ್ಲೇ. ಇಲ್ಲೇ ಐತಿ ನೋಡ್ರಿ, ಹೆವಿ ಸೈಜ್ನಾಗ ಐತಿ ಇದೆ. ಅಣ್ಣ ಎಷ್ಟಲ್ಲಿ ಮರಿ ಇದೆ? ಆರಲ್ಲ? ಆರಲ್ಲ. ಏನ್ ಹೇಳಿ ವ್ಯಾಪಾರ? ನಲವತ್ತೈದು ಸಾವಿರ. ಹಂಗೈತೆ ನೋಡ್ರಿ ಗಡ್ಡೆಗದ, ಹೈಟ್ ಲೆಂತ್ ಭಾರಿ ಐತಿ, ಬೆಂಕಿ ಮರಿ. ಇದನ್ನ ಹೈಟ್ ಮಸ್ತ್ ಐತಿ ನೋಡ್ರಿ. ಎಷ್ಟಲ್ಲ ಅಂದ್ರೆ ಇದೆ? ನಾಲ್ಕಲ್ಲ. ಹ್ಞೂ ಪಿಂಚ. ಎಷ್ಟು ಹೇಳಿದ್ರಿ ವ್ಯಾಪಾರ? ಮೂವತ್ತ ಮೂವತ್ತೈದು. ಎಷ್ಟು ಕೇಳಂಟಾರ? ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಇಲ್ಲೊಂದು ಹೆವಿ ಸೈಜ್ ಐತೆ, ಓಪನ್ ಇರ್ಬೇಕದು. ಓಪನ್ ಮರಿ ಎಲ್ಲ ಓಪನ್ ಐತೆ,
ಓಪನ್ ಐತೆ ನೋಡಿ ಈಗ ಜಸ್ಟ್.
ಮರಿ ಐತಲ್ಲಣ್ಣ. ಎಷ್ಟು ತೊಗೊಂಡೆ?
ವ್ಯಾಪಾರ ಆಗೈತೆ.
ಎಷ್ಟಕ್ಕ?
ಎಪ್ಪತ್ತೈದು ಸಾವಿರ ಆಗೈತೆ.
ಎಪ್ಪತ್ತೈದು ಸಾವಿರ. ಎಪ್ಪತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತೆ. ಸ್ವಲ್ಪ ತಿರ್ಗಿಸೋಣ ಮರ್ಯಾದೆ ಸೌಕರ, ಒಂದು ಸ್ವಲ್ಪ ತಿರ್ಗಿಸಲ್ಲ. ಹೈಟ್ ಭಾರಿ ಐತೆ ನೋಡಿ, ಅನ್ನ ಊತ ಬರಿ ಬೆಂಕಿ, ಫುಲ್ ಹೆವಿ ಸೈಜ್ನಾಗ ಐತೆ ನೋಡಿ.
ಹೇಳ್ದೆಯಪ್ಪ ನಾನು ಹಿಡ್ಕಂತಾರ.
ಸೌಕರ ಏನು ಹೇಳಿರಿ ವ್ಯಾಪಾರ? ಮೂವತ್ತೈದಾ? ಎಷ್ಟಲ್ಲಿ ಮರಿ ಅಣ್ಣ ಇದು? ಎರಡಲ್ಲಿ ಮರಿನಾ? ಹೆವಿ ಸೈಜ್ ಐತೆ ನೋಡ್ರಿ, ಹೈಟಲ್ಲಿ ಅಂತ ಭಾರಿ ಐತೆ ಮರಿ ಇದೆ. ಮೂವತ್ತೈದು. ಎಷ್ಟು ಕೇಳ ಹೊಂಟಾರ ಸೌಕರ? ಇಪ್ಪತ್ತಾರಕ್ಕೆ ಕೇಳ್ಯಾರ. ಕೊಡುದು ಮೂವತ್ತ ಮೂವತ್ತಾದ್ರೆ ಕೊಡ್ತೀರಿ. ಒಂದ ಮರಿ ಐತೆ? ಇನ್ನೂ ಎಲ್ಲದ? ಇದು ಒಂದ ಐತೆ, ಚೆನ್ನಾಗೈತೆ ಮರಿ. ಎಷ್ಟಲ್ಲ ಇದೆ? ಎರಡಲ್ಲ?
ಏನಲ್ಲ ನಾನು.
ಏನು ಹೇಳಿ ವ್ಯಾಪಾರ? ಹಾಂ, ಇಪ್ಪತ್ತೈದಾ? ಎಷ್ಟು ಕೇಳ ಹೊಂಟಾರ ಸೌಕರ? ಹಾಂ,
ಕೇಳದ.
ಎಷ್ಟಕ್ಕ?
ಇಪ್ಪತ್ತು ಇಪ್ಪತ್ತು.
ಇಪ್ಪತ್ತಕ್ಕೆ ಕೇಳತ್ತಾರ. ಮರಿ ಭಾರಿ ಬಂದಾವ್ರಿ ಇವತ್ತ, ಭಾಳ ಬಂದಾವ. ತಗೊಳ್ಳೋರ ನೋಡ್ಬೇಕ. ಏನು ಹೇಳಿ ಸೌಕರ ಜೋಡಿ? ಜೋಡಿ ಏನು ಹೇಳಿರಿ?
ಜೋಡಿ ಮ್ಯಾಗ ಕೊಡ್ರಿ ನಾವು, ಜೋಡಿ ಮ್ಯಾಗ ಕೊಡ್ರಿ, ಒಂದೊಂದು ಕೊಡ್ತೀರಿ.
ಹಾಂ ಹಾಂ, ಮತ್ತೆ ಹೆಂಗೆ ಕೊಡ್ತೀರಿ?
ಒಟ್ಟು ಒಡಿಸಿ ಕೊಡ್ರಲ್ರಿ.
ಹಾಂ, ಹೌದಾ? ಎಷ್ಟಲ್ಲಿ ಮರಿ ಅವು ಎರಡು?
ಇದು ಎರಡಲ್ಲಿ, ಇದು ನಾಲ್ಕಲ್ಲಿ,
ಅದು ನಾಲ್ಕಲ್ಲೇ, ಇದು ಎರಡಲ್ಲ. ನಿಮ್ದು ಸೌಕರ?
ಅದು ಅದು ನಾಲ್ಕಲ್ಲ, ಅದು ನಾಲ್ಕಲ್ಲ ರೀ. ಒಂದ
ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ಹೇಳಪ್ಪ.
ಮೂ ಇದೆಷ್ಟೇ? ಮೂವತ್ತು.
ಮೂವತ್ತೆರಡು, ಇಪ್ಪತ್ತಾರು.
ಇದು ಎರಡು ಇಪ್ಪತ್ತಾರ? ಹಿಂಗೈತೆ ನೋಡ್ರಿ, ಹೈಟ್ ಭಾರಿ ಐತಿ ಇದು. ಎರಡಲ್ಲ ಸೌಕರ ಇದೆ? ಏನು ಹೇಳಿರಿ? ಹಾಂ, ನಲ್ವತ್ತಾ? ಯಾಕಷ್ಟು ದುಬಾರಿ? ಏ ಮರಿ ಸೈಜ್ ಐತೆ.
ಎಷ್ಟು ಕೇಳ ಹೊಂಟಾರ ಸಾಹೇಬ? ಎಷ್ಟು ಕೇಳ ಹೊಂಟಾರ? ಇನ್ನೂ ಕೇಳಿಲ್ಲ ಯಾರು. ಚೆನ್ನಾಗದೆ ಸೈಜ್, ಹೈಟಲ್ಲಿ ಅಂತ ಏನಾವತ್ತೈತೆ ನೋಡಿ, ಬೆಂಕಿ ಮರಿದು. ಏನು ಹೇಳಿ ಸುಕರ ವ್ಯಾಪಾರ?
ಮೂವತ್ತೈದು ಏಟು.
ಮೂವತ್ತೈದು. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲಿಗೆ ಈಗ ಹಲ್ಲು.
ಒಂದಾ ಎರಡ?
ಎರಡು ಹೋಗತ್ತ.
ಎರಡು ಹೋಗದ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತು ಮೂವತ್ತೈದು. ಎಷ್ಟು ಕೇಳೊಂಟಾರ?
ಇಪ್ಪತ್ನಾಲ್ಕರ ಮಟ್ಟ.
ಇಪ್ಪತ್ನಾಲ್ಕರ ಮಟ್ಟ ಕೇಳತ್ತಾರ.
ಈಗ ಕದ್ರದಾಗ ಕೇಳುವಂತ ಮನಿಗ್ ಬರ್ತು ಕೊಟ್ಟು ಹೋಗ್ತೀನೋಡ.
ಮರಿ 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 ಮರಿ. ಸೊಗರ ಏನು ಹೇಳಿ ಅಣ್ಣ ವ್ಯಾಪಾರ?
ಹ್ಞೂ,
ನಲವತ್ತೈದ.
ನೀನು ಅಲ್ಲಿಗ ಊರಿಗೆ ಬರಬೇಡ, ಇಲ್ಲ ಊರಿಗೆ ಬಂದು ಕೊಟ್ಟು ಹೋಗ್ತೀನಿ.
ಎಷ್ಟಲ್ಲದ? ಎರಡಲ್ಲ.
ಓ ಮಾರಾಯ, ಯಾ ನಿನಗ ಬರ್ತೀನಿ ನಿನ್ನಂತೇಳ.
ಭಾರಿ ಮಾತಾಡತ್ತಾರ ಅವ್ರು. ಎಷ್ಟು ಕೇಳತ್ತಾರ ಸೊಗರ?
ಯಾರು ನಾನೇ ಬರ್ತೀನಿ,
ಇಪ್ಪತ್ತೆಂಟು ಕೇಳತ್ತಾರ. ನಿಂದಣ್ಣ ಏನು ಏನು ಹೇಳಿರಿ ವ್ಯಾಪಾರ? ಮೂವತ್ತೈದ. ಎಷ್ಟಲ್ಲಿದೆ?
ತಂದು ಕೊಟ್ಟು ಹೋಗ್ತೀನಿ. ಓಯಪ್ಪ, ತಂದು ಕೊಟ್ಟು ಕದ್ರದಾಗ ಕೇಳುವಲ್ಲ ಅಂತಂದ್ರೆ ನೀನು ಏನು ಕರಿ ತಿಂತೀಯಪ್ಪ?
ನಾಲ್ಕಲ್ಲ ಐತಾ? ಗಿಡ್ಡಕ್ಕೈತಿ ಮರಿ. ಸೊಗರ ಏನು ಹೇಳತ್ತೀರಿ ವ್ಯಾಪಾರ? ಹಾಂ, ಅದ ಅಡಿನ ಮೇಲೆ ಸೈಜ್ ಮೇಲೆ. ಎಲ್ಲಿಂದ ಸ್ಟಾರ್ಟ್? ಎಲ್ಲಿಂದ ಸ್ಟಾರ್ಟ್ ಮರಿ ವ್ಯಾಪಾರ? ವ್ಯಾಪಾರ ಎಲ್ಲಿಂದ? ಎಂಟ್ಲಿಂದ, ಎಂಟು ಸಾವಿರಲಿಂದ ಹಿಡ್ಕ ಎಂಟು ಹದಿನೆಂಟು ಸಾವಿರಲಿಂದ. ಕಡಿಮೆ
ಕಡಿಮೆ ಕಡಿಮೆ ಅಂದ್ರೆ ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ. ಎಲ್ಲದಾವ ಅಣ್ಣ ಮರಿ ಅವು?
ಹನ್ನೊಂದು ಸಾವಿರ.
ಇವು ಹನ್ನೊಂದು ಸಾವಿರ ಏನ್ರಿ? ಇದು ಹತ್ತು ಸಾವಿರ. ಇದೆ ಹದಿನೆಂಟು ಅದ. ಇದೇ ಐತೆ ನೋಡ್ರಿ ಹದಿನೆಂಟು. ಇವೆಲ್ಲ ಹನ್ನೊಂದು, ಹನ್ನೆರಡು, ಹತ್ತು ಹತ್ತ. ಇವೇ ಇವೆ ಎರಡು ಹದಿನೈದು. ಅವು ಆ ಕಡೆ ಅದಲ್ಲ, ಅವು ನಿಮ್ಮವು ಅಲ್ಲ. ಅಜರ ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಹತ್ತು ಸಾವಿರ, ಎಂಟು ಸಾವಿರ ರೀ.
ಎಂಟು ಸಾವಿರ, ಹತ್ತು ಸಾವಿರ.
ಸಾಹೇಬ ಯಾಕೆ ಮುಚ್ಕೊಳತಿ?
ಬರ್ರಿ, ವಿಡಿಯೋ ಮಾಡ್ಕೊರಿ ಬೇಕಾದಂಗ.
ಈಶ್ವರಣ್ಣ ನಮಸ್ಕಾರ.
ನಮಸ್ಕಾರ ಬರೋಣ
ಏ ಹೇಳತ್ತೀರಿ ಸಾಹೇಬ್ರ? ನಮಸ್ಕಾರ. ಏನ್ ಹೇಳತ್ತೀರಿ ವ್ಯಾಪಾರ?
ಅಣ್ಣ. ಇವು ಹನ್ನೊಂದುವರೆ ಹಂಗೆ ಹೇಳ್ತೀನಿ, ಫೈನಲ್ ಒಂಬತ್ತುವರೆ ಹಂಗೆ ಕೊಡ್ಬೇಕಂತ ಮಾಡಿ ಕೊಡ್ಬೇಕಂತ ಮಾಡಿ ಅಣ್ಣ.
ಹನ್ನೊಂದುವರೆ, ಒಂಬತ್ತುವರೆ ಬಂದ್ರ ಕೊಡ್ಬೇಕಂತ ಹೇಳದ್ರಿ.
ಒಟ್ಟು ಮರಿ ಮತ್ತ ಒಂದೂ ಅಲ್ಲ.
ಈಶ್ವರಣ್ಣ ರೀ, ಇವ್ರ ಬ ಫೇಸ್ ನೋಡ್ಕೊಳ್ರಿ. ಕೆರೂರ್ ಸಂತ್ಯಾಗ, ಮುಧೋಳ್ ಸಂತ್ಯಾಗ ಆಲ್ಮೋಸ್ಟ್ ಚೀಪ್ ಅಂಡ್ ಬೆಸ್ಟ್ ಮರಿ first class A one number ಮರಿ ತೊಗೊಂಬಂದಿರ್ತಾರ. ನನ್ನ ಸಬ್ಸ್ಕ್ರೈಬರ್ ಯಾರು ಬಂದಿದ್ರಣ್ಣ?
ಹಾಂ ಬಂದಿದ್ರಿ ಸರ್.
ಯಾರ? ಶಿವಮೊಗ್ಗದವ್ರು ಬಂದಿದ್ರ?
ಹಾಂ ಶಿವಮೊಗ್ಗದವ್ರು ಬಂದು ಹಾಂ ಬಳ್ಳಾರಿ ಬಂದಿದ್ರಣ್ಣ, ಬಳ್ಳಾರಿ ಬಳ್ಳಾರಿ ಬಂದಿದ್ರು.
ಏಸ್ ಮರಿ ಒಯ್ದ್ರ? ರಮೇಶ್, ಹಾ ಬಳ್ಳಾರಿದವ್ರು ಬಂದಿದ್ರ. ಒಯ್ದ್ರ? ಎಷ್ಟು ಮರಿ ಒಯ್ದ್ರ?
ಮರಿ ಒಯ್ದಾರ.
ಹತ್ತು ಮರಿ ಒಯ್ದ್ರ. ಒಳ್ಳೇದು. ಮತ್ ಖುಷಿಗೆ ಏನಾರ ಐತಿಲ್ಲಣ್ಣ?
ಹಾಂ ಏ ಕೇಳ ಆಯ್ತು.
ಹಾ, ಖುಷಿಗೆ ಏನಾರ ಐತಿಲ್ಲ?
ಹಾಂ ಐತಣ್ಣ.
ನಂಬರ್ ಹೇಳ್ಬಿಡ ನಿಂದಣ್ಣ. ಸಮಾಧಾನದಾಗಳ, ಆರಾಮಗಳ. ನಿನ್ನ ಹೆಸರ?
ಈಶ್ವರಣ್ಣ, ಊರು ಮತ್ತಿಗಟ್ಟಿ.
ಈಶ್ವರ. ಹಾ,
ಹಾಂ eight two one seven zero six six one six one.
eight two one seven zero six six one six one correct. ಹತ್ತು ನಂಬರ್ ಆಗೈತ್ರಿ.
ಹ್ಞೂ ಅಣ್ಣ.
ಯಾರಿಗಾದ್ರೂ ಮರಿ ಬೇಕಾಗಿತ್ರ ಪ್ಯೂರ್ ಜವಾರಿ ಎಲ್ಲ ಥರದ ಮರಿ ಸಿಗ್ತಾವ. ಯಾವ ಮರಿ ಸಿಗ್ತಾವ ಅಣ್ಣ ನಿನ್ ಕಡೆ?
ಅಣ್ಣ ಜವಾರಿ ಬರ್ತಾವೆ ಎಲ್ಲ ಮರಿ ಅಣ್ಣ.
ಜವಾರಿ ಅಂದ್ರೆ ಹಸಿರು ಹೇಳ ಅವ್ರದ್ದು.
ಕರೆ ಮರಿ ಅಣ್ಣ, ಜಾಲ, ಕಡ್ಲ, ನೀಲ ಎಲ್ಲ ಥರ ಸಿಗುತ್ತೆ ಅಣ್ಣ, ಎಲ್ಲ ಸಿಗುತ್ತೆ
ಕರೆ ಮರಿ, ಜಾಲ, ಕಡ್ಲ, ನೀಲ, ಹೊಂಡ ಎಲ್ಲ ಸಿಗ್ತಾವ. ಸಿಗ್ತಾವಲ್ಲ? ಯಾವ ಸಂತಿಗೆ ಅಡ್ಡಾಡ್ತೀರಿ?
ಅಣ್ಣ. ನಾವೊಂದು ವಾರ ಥರ ಒಟ್ಟು ಐದು ಸೆಂಟಿ ಅಡ್ಡಾಡ್ತೀನಿ ಅಣ್ಣ.
ಹ್ಞೂ
ಹಾಂ ಹಳೆ ಹಳೆ ತೊಗೊಂಬರ್ತೀನಿ ಅಣ್ಣ, ಮತ್ತೆ ಇಲ್ಲಿ ಪ್ಯಾಟಿ ಬಂದು ಮಾರ್ತೀನಿ ಅಣ್ಣ.
ಮಾಡ್ತೀರಲ್ಲ, ಸರಿ. ನಮ್ಮ ಸಬ್ಸ್ಕ್ರೈಬರ್ ಯಾರು ಬಂದ್ರೆ ಕಡಿಮೆ ರೇಟ್ನ ಡಿಸ್ಕೌಂಟ್ ಕೊಡ್ತೀರೋ ಇಲ್ಲ?
ಹಾಂ ಅಣ್ಣ ಕೊಡ್ತೀವಣ್ಣ.
ಎಷ್ಟು ಎಷ್ಟು ಹೇಳ್ಬಿಡಣ್ಣ ನೀ ಕೊಡು,
ಏ ಕೊಡೋಣ ಅಣ್ಣ, ಏನು
ಹೇಳ ಹೇಳ
ಹೇಳ್ಬಿಡ ನೀ.
ಅಣ್ಣ ಮುಗಿದ ಗಂಟೆ ಕೊಡಕ್ ಬರ್ತಣ ಅಣ್ಣ.
ಬರ್ ಬರೋದ ಖರೆ ಐತಂತಂದ್ರೆ ಹೇಳಬಿಡ್ಬೇಕ.
ಮರಿ ಮುಗಿದ ಮೇಲೆ ಡಿಸ್ಕೌಂಟ್ ಕೊಡೋಣ ಅದಕ್ಕೇನಿಲ್ಲ
ಬರೋದ ಖರೆ ಐತ ಹೌದಿಲ್ಲ, ಬಂದಾರೋ ಇಲ್ಲ?
ಏನೋ ನೂರ್ ಕೊಡ್ತೀಯ, ಎರಡ್ ನೂರ್ ಕೊಡ್ತೀಯ ಹೇಳ.
ಅಣ್ಣ.
ಹಾ, ನೂರ ಎರಡು ನೂರು ರೂಪಾಯಿ ಕಡಿಮೆ ಮಾಡ್ತೀಯಾ?
ಮರಿನ ನೂರು ಎರಡು ಕೊಡೋಣ ಅದಕ್ಕೆ. ಹಾಂ
ಸರಿ ಆಯ್ತು, ಖುಷಿ. ಬರೀ ಚೆನ್ನಾಗಿ ತಗೊಂಬಂದಿರ್ತಾರೆ, ಒಳ್ಳೆ ಮನುಷ್ಯ, ಬಾರಿ ವ್ಯಾಪಾರ ಚೆನ್ನಾಗಿ ಮಾಡ್ತಾರೆ. ವಿಠಲಣ್ಣ, ಓಯ್ ಓಯ್, ಏ ಮಕ್ಕಳ ಆತನ ಮಕ್ಕಳ ಆತ ನೋಡಲ್ಲ ಮನುಷ್ಯ. ಮಕ್ಕಳ ಸರಿ ಸರಿ ಅಣ್ಣ, ನಿದ್ದೆ ಬರ ಆತನಿಗೆ ಮಕ್ಕಳ ಆತನ ನೋಡಲ್ಲ ನೋಡ. ಯಾಕಣ್ಣ ಯಾಕೆ ನಿದ್ದೆ ಬರ ಆತಿ?
ಎಲ್ಲಿ ಬರ್ರಿ ನೋಡಿ.
ಎಷ್ಟ್ ಗಂಟೆಗೆ ಎದ್ದಿದ್ದಿ?
ಐದು ಗಂಟೆಗೆ ರೀ, ಐದು ಗಂಟೆ ಇಲ್ಲೇ ಅದನ್ನ ಬಜಾರ್ದಾಗ
ಹಾ, ಏಸ್ ಮರಿ ತೊಗೊಂಬಂದಿದ್ದಿ? ಏಸ್ ಮರಿ ಕೊಟ್ಟಿ?
ಹನ್ನೆರಡು ಮರಿ ತೊಗೊಂಬಂದೆ, ಎರಡು ವರ್ಷ ನೋಡ್ಕ.
ಹನ್ನೆರಡು ಮರಿ ತೊಗೊಂಬಂದಿದ್ರಿ. ಎರಡು ಉಳ್ಸಿರಿ, ಹತ್ತು ಮರಿ ವ್ಯಾಪಾರ ಆಗ್ಯಾವ.
ಯಾಕಂದ್ರೆ ವ್ಯಾಪಾರ ಭಾಳ ಹೇಳುಲ್ಲ, ಹಂಗ ಅವ್ರ ತಕ್ಕಂತ ಹೇಳ್ಬಿಡ್ತೀನಿ.
ಹಾ,
ಬಡ ಬಡ ದಂಡನ ಓದ್ಬಿಡುದ.
ಎಷ್ಟಕ್ಕೆ ವ್ಯಾಪಾರ ಆಗ್ಯಾವ?
ಎಲ್ಲ ಒಂಬತ್ತುವರೆಗೆ ಆಗ್ಯಾವ ನೋಡಪ್ಪ.
ಒಂಬತ್ತುವರೆಗೆ ಆಗ್ಯಾವ. ಇವು ಎರಡು ಕೊಡುದು
ಈ ಎರಡು ಒಂಬತ್ತುವರೆ ಬಂದ್ರೆ ಸತ್ತ ಕೊಡ್ತೀನಿ ಯಾರ್ಯಾರು.
ಒಂಬತ್ತುವರೆ
ಹಾ, ಹನ್ನ ಹತ್ತುವರೆ ಹನ್ನೊಂದು ಹೇಳುದು, ಒಂಬತ್ತುವರೆ ಬಂದ್ರೆ ಹಿಡ್ಕೊಂಡು ಹೋಗ್ಬಿಡುದ.
ಹಿಡ್ಕೊಂಡು ಹೋಗ್ರಿ ಅನ್ನತ್ತಾರ.
ಹಾ, ಹಿಡ್ಕೊಂಡು ಹೋಗ್ಬಿಡುದು. ಈಗ ಏನಾಗೈತೆ ನಾವು ನೋಡ.
ಓ.
ಹಾ
ಫೋಟೋಸ್
ಯಾಕ ಏ ಹೇಳಿ ನೋಡಿ, ಅದ್ರಾಗ ಹಿಡ್ಕೊಂಡು ಬಿಡುದ. ಏ ಹೇಳುದೇನು ಕೇಳುದೇನು ಮತ್ತೆ ಇಲ್ಲೇ ವ್ಯಾಪಾರ ನಿಂದು ಒಟ್ಟು ಮಕ ಬರ್ತದೆ ಅದ್ರಾಗ. ಒಂಬತ್ತುವರೆ.